ಪ್ರಮುಖ ದೇಶಗಳ ಕಾಲವಲಯಗಳು, ಟೈಮ್ ಝೋನ್ಸ್. ಫ್ರಾನ್ಸ್ ದೇಶದಲ್ಲಿ ಒಟ್ಟು ಹನ್ನೆರಡು ಟೈಮ್ ಝೋನ್ಸ್ ಇದೆ. ರಷ್ಯಾ ದೇಶದಲ್ಲಿ ಒಟ್ಟು ಹನ್ನೊಂದು ಟೈಮ್ ಝೋನ್ಸನ್ನು ನಾವು ಕಾಣಬಹುದು. ಅಮೆರಿಕ ಯು ಎಸ್ ಎ ದೇಶದಲ್ಲಿ ಒಟ್ಟು ಹನ್ನೊಂದು ಕಾಲವಲಯಗಳಿದೆ. ಆಸ್ಟ್ರೇಲಿಯಾ ದೇಶದಲ್ಲಿ ಒಟ್ಟು ಒಂಬತ್ತು ಕಾಲವಲಯಗಳನ್ನು ನಾವು ಕಾಣಬಹುದು. ಯು ಕೆ ಯುನೈಟೆಡ್ ಕಿಂಗ್ಡಮ್ ದೇಶದಲ್ಲಿ ಒಟ್ಟು ಒಂಬತ್ತು ಕಾಲವಲಯಗಳನ್ನು ನಾವು ಕಾಣಬಹುದು. ಕೆನಡಾ ದೇಶದಲ್ಲಿ ಒಟ್ಟು ಆರು ಟೈಮ್ ಝೋನ್ಸ್ ಇದೆ. ಡೆನ್ಮಾರ್ಕ್ ದೇಶದಲ್ಲಿ ಒಟ್ಟು ಐದು ಕಾಲವಲಯಗಳನ್ನು ನಾವು ಕಾಣಬಹುದು. ನ್ಯೂಜಿಲೆಂಡ್ ದೇಶದಲ್ಲಿ ಒಟ್ಟು ಐದು ಕಾಲವಲಯಗಳಿದೆ. ಬ್ರೆಜಿಲ್ ದೇಶದಲ್ಲಿ ಒಟ್ಟು ನಾಲ್ಕು ಕಾಲವಲಯಗಳನ್ನು ನಾವು ಕಾಣಬಹುದು. ಮೆಕ್ಸಿಕೋ ದೇಶದಲ್ಲಿ ಒಟ್ಟು ನಾಲ್ಕು ಕಾಲವಲಯಗಳಿದೆ. ಚಿಲಿ ದೇಶದಲ್ಲಿ ಒಟ್ಟು ಮೂರು ಟೈಮ್ ಝೋನ್ಸ್ ಇದೆ. ಭಾರತದಲ್ಲಿ ಕೇವಲ ಒಂದೇ ಒಂದು ಟೈಮ್ ಝೋನ್ಸನ್ನು ನಾವು ಕಾಣ್ಬೋದು. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.